ಮಕ್ಕಳು ಜೀವನದಲ್ಲಿ ಅಭ್ಯಾಸದ ಜೊತೆಗೆ ಸಾಂಸ್ಕೃತಿಕ ಆಟ ಪಾಠ ವಿಜ್ಞಾನ ಇತರ ಎಲ್ಲ ಕಲೆಗಳಲ್ಲಿ ಭಾಗವಹಿಸಬೇಕು ಇಂದಿನ ದಿನಗಳಲ್ಲಿ ಪಾಲಕರು ಕೇವಲ ಮಕ್ಕಳಿಗೆ ಪಠ್ಯ ಪುಸ್ತಕದ ಬಗ್ಗೆ ಕೇವಲ ಜ್ಞಾನ ಕೊಡದೆ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸಬೇಕು ಚಿಕ್ಕ ಮಕ್ಕಳು ನಾವು ಏನು ಹೇಳಿಕೊಳ್ತೇವೆ ಅದನ್ನು ಅತ್ಯಂತ ವೇಗವಾಗಿ ಕಲಿಯುತ್ತಾರೆ ಶಿಕ್ಷಕರು ಮಕ್ಕಳ ಭಾವನೆಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಯಾವ ವಿಷಯದಲ್ಲಿ ಅವರಿಗೆ ಆಸಕ್ತಿ ಇರುತ್ತದೆ ಅದರ ಕಡೆ ಅವರಿಗೆ ಗಮನ ಹರಿಸುವಂತೆ ಮಾಡಬೇಕೆಂದು ಬಸವೇಶ್ವರ ಡಿಎಡ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಶ್ರೀಮತಿ ಪ್ರಮೀಳಾ ಚಿಕ್ಮಠ್ ಹೇಳಿದ್ದಾರೆ ಶ್ರೀಮತಿ ಪ್ರಮೀಳಾ ಚಿಕ್ಮಠ್ ಅವರು ಕಾರ್ಯಕ್ರಮದಲ್ಲಿ ಹೇಳಿಕೆ ನೀಡಿದ್ದಾರೆ ಸಣ್ಣ ಮಕ್ಕಳಿಗೆ ಚಿಕ್ಕದಿಂದಲೇ ಅಭ್ಯಾಸದ ಜೊತೆಗೆ ಸಂಸ್ಕಾರದ ಪಾಠವನ್ನು ಮನೆಯಲ್ಲೂ ಸಹ ರೂಢಿ ಮಾಡಿಸಬೇಕೆಂದು ಪಾಲಕರಿಗೆ ಸಲಹೆ ನೀಡಿದ್ದಾರೆ ಅವರು ವೀರರಾಣಿ ಚೆನ್ನಮ್ಮ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮದ ಶಾಲೆಯಲ್ಲಿ ನಡೆದ ವಿಜ್ಞಾನ ಪ್ರದರ್ಶನ ಹಾಗೂ ಸಾಂಸ್ಕೃತಿಕ ದಿನ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ ವಿದ್ಯಾ ಭಾರತೀಯ ಪ್ರಾಂಶ ವಿಜ್ಞಾನ ಪ್ರಮುಖರಾದ ಪ್ರೊಫೆಸರ್ ಎಸ್ವಿ ಹೊನ್ನಂಗರ್ ಮಾತನಾಡಿ ಮಕ್ಕಳಿಗೆ ಚಿಕ್ಕದಿಂದಲೇ ವಿಜ್ಞಾನದಲ್ಲಿ ಆಸಕ್ತಿ ಮೂಡುವಂತೆ ಮಾಡಬೇಕು ವಿಜ್ಞಾನವಿಲ್ಲದೆ ಜಗತ್ತಿನಲ್ಲಿ ಯಾವ ಕ್ರಿಯೆಯೂ ನಡೆಯುವುದಿಲ್ಲ ವಿಜ್ಞಾನ ಬಹಳ ವೇಗವಾಗಿ ಬದಲಾಗುತ್ತಾ ಹೊಸ ಅನ್ವೇಷಣೆ ನಡೆಯುತ್ತಿದೆ ಅದಕ್ಕೆ ಎಲ್ಲಾ ಮಕ್ಕಳು ಹಾಗೂ ಶಿಕ್ಷಕರು ಹೊಂದಿಕೊಂಡು ಅಭ್ಯಾಸ ಮಾಡಬೇಕೆಂದು ಕರೆ ನೀಡಿದ್ದಾರೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾದ ಜಹೀರ್ ಹಾಜಿ ಉಪಸ್ಥಿತರಿದ್ದರು ಸಂಸ್ಥೆಯ ಆಡಳಿತಾಧಿಕಾರಿ ಗಂಗಾಧರ್ ಗೋಸಲೆ ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ ಶಿಕ್ಷಕಿಯಾದ ಅಶ್ವಿನಿ ಭೂತಾಳಿ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದಾರೆ ಶ್ರೀಮತಿ ಪ್ರಭವ್ ಗೋಖಾವಿ ಸ್ವಾಗತ ಕೋರಿದ್ದಾರೆ ಶ್ರೀಮತಿ ರೂಪ ಗೋರ್ಪಡೆ ಬಂಧಿಸಿದ್ದಾರೆ ಕಾರ್ಯಕ್ರಮದಲ್ಲಿ ಸಂಗೀತ ಶಿಕ್ಷಕರಾದ ಶ್ರೀ ಈರಣ್ಣ ಗದಗಿನ ಶ್ರೀಮತಿ ರಾಜಶ್ರೀ ಬೋಸಳೆ ನಾಗರತ್ನ ಕೊಪ್ಪಾಳ ಶಿಲ್ಪಾ ಪತ್ತ ರತ್ನ ಸಾಗರ್ ಅಂಜುಮ್ ಕೇರೂರು ಹಾಗೂ ಪಾಲಕರು ಭಾಗವಹಿಸಿದ್ದರು ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿವಿಧ ರೀತಿಯ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಅತ್ಯಂತ ಆಕರ್ಷಣೀಯವಾಗಿ ಪ್ರದರ್ಶನ ಕೋರಿದ್ದಾರೆ ಅದೇ ರೀತಿ ಸಾಂಸ್ಕೃತಿಕ ಉಡುಗೆಗಳನ್ನು ಹಾಕಿಕೊಂಡು ಬಂದು ಸಂಭ್ರಮಿಸಿದ್ದಾರೆ ವರೇ ಯಾವತ್ತು ಶಿಕ್ಷಕ ಸಿಬ್ಬಂದಿಯವರೇ ಪಾಲಕರೇ ಬುದ್ಧ ಮಕ್ಕಳೇ ನನಗೆ ಅನಿಸ್ತದೆ ಯಾವುದೇ ಗ್ರೂಪ್ನಾಗ ಆಮೇಲೆ ಔಟ್ ಅನ್ಕೊಂಡಿರ್ತಾರೆ ನಾನು ಈ ಈ ಸಮುದಾಯದೊಳಗೆ ನಾನು ಔಟ್ ಇದ್ದಾಗ ಯಾಕಂತಂದ್ರೆ ನನ್ನ ಕ್ಷೇತ್ರ ಮಹಾವಿದ್ಯಾಲಯದಲ್ಲಿ ನನ್ನ ಪ್ರಾಧ್ಯಾಪಕನಾಗಿ ನಲವತ್ತು ನಲವತ್ತೈದು ವರ್ಷ ಈ ಪುಟಾಣಿ ಮಟ್ಟದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಲು ತುಂಬ ಕಡಿಮೆ ಸದ್ಯ ನಾನು ವಿದ್ಯಾಭಾರತಿಯಲ್ಲಿ ರಾಷ್ಟ್ರ ಮಟ್ಟದ ಪ್ರಮುಖನ ಸೇವೆ ಸಂಸ್ಥಾ ಇದ್ದೀನಿ ಅಲ್ಲಿ ವಿಶೇಷವಾಗಿ ನಾನು ವಿಜ್ಞಾನ ಮೇಡಮ್ ಈಗಾಗಲೇ ಕಚೇರಿ ಬಗ್ಗೆ ಸಾಕಷ್ಟು ತಮ್ಮ ನೋವನ್ನು ಹಂಚ್ಕೊಂಡಿದ್ದಾರೆ ನಾನು ವಿಜ್ಞಾನ ಪ್ರಾಧ್ಯಾಪಕರಾಗೋದ್ರಿಂದ ವಿಜ್ಞಾನ ವಿಜ್ಞಾನ ಎಷ್ಟು ಪ್ರಾಮುಖ್ಯತೆ ಅನ್ನೋದನ್ನು ನೀವು ತುಂಬ ಗಮನಿಸಬೇಕು ಪಾಲಕರಾದವರು ಮುಖ್ಯವಾಗಿ ಮಕ್ಕಳಿಗೆ ವಿಜ್ಞಾನ ಗಣಿತ ಮತ್ತು ಭಾಷೆ ಇವುಗಳಲ್ಲಿ ಪ್ರಕೃತಿರಬೇಕು ಪ್ರೈಮರಿ ಎಜುಕೇಷನ್ ಇದು ಫೌಂಡೇಶನ್ ಸ್ಟೇಜ್ ಅಲ್ಲಿ ಫೌಂಡೇಶನ್ ಸರಿಯಾಗಿ ಬಿಟ್ಟಪ್ಪ ಅಂತಂದ್ರೆ ಮುಂದೆ ಹೋಗ್ತಾ ತಾನೆ ಹೇಳಕ್ತಾರೆ ಕಾಯುವ ಅವಶ್ಯಕತೆ ಇಲ್ಲ ಇಲ್ಲಿ ನೋಡ್ತಾ ಇದ್ದೇನೆ ನಾನು ಮಕ್ಕಳು ಏನೋ ಮಾಡಿ ನೋಡ್ಬಿದ್ದಾರೆ ಇದೇ ಮಕ್ಕಳು ಮುಂದೆ ಜಿಲ್ಲಾ ಮಟ್ಟದಲ್ಲಿ ಪ್ರಾಂತ ಮಟ್ಟದಲ್ಲಿ ಕ್ಷೇತ್ರ ಮಟ್ಟದಲ್ಲಿ ಅವರು ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ಹಂತಗಳಲ್ಲಿ ವಿಜ್ಞಾನ ಮಂಡ್ಯಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಇದಕ್ಕೆ ಪೂರಕವಾಗಿ ಶಿಕ್ಷಕರು ಸ್ಪಂದಿಸಬೇಕು ಮಕ್ಕಳಿಗೆ ಗೈಡ್ ಮಾಡೋರು ಪಾಲಕರು ಮತ್ತು ಶಿಕ್ಷಕರು ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು ನಾನು ಹೈಸ್ಕೂಲಲ್ಲಿದ್ದಾವೆ ಸುರಾಣ ಹೈಸ್ಕೂಲಲ್ಲೂ ಆಗ ಕ್ವಾಲಿಫೈಡ್ ಟೀಚರ್ಸ್ ಆಯ್ತು ಇದ್ದಿಲ್ಲ ಸೈನ್ಸ್ ಪ್ರಿನ್ಸಿಪಲ್ಗೆ ಆದರೂ ಇದ್ದ ಶಿಕ್ಷಕರು ನಮಗೆ ವಿಜ್ಞಾನದಲ್ಲಿ ಆಸ್ತಿಯನ್ನು ಕುದುಸ್ತಿದ್ರು ಸಲ ಪ್ರಯೋಗ ಮಾಡೋದ್ರೆ ಗೊತ್ತ ನಾವು ಕಾಡ್ತಿದ್ದರು ಅವರು ಅವ್ರು ಏನೇನೋ ತಂದು ಏನೇನೋ ಮಾಡಿ ನಮಗೆ ಪ್ರೋತ್ಸಾಹ ಕೊಡ್ತಿದ್ರು ಹಾಗೆ ಈ ಚಿಕ್ಕ ಮಕ್ಕಳಿಗೆ ವಿಜ್ಞಾನದಲ್ಲಿ ಸಮನ್ವಯಂತರ ಗಣಿತ ವಿಜ್ಞಾನ ಸ್ವಲ್ಪ ಕಠಿಣ ಅಂತ ತಿಳ್ಕೊಂಡಿರ್ತಾರೆ ಹಾಗೇನಿಲ್ಲ ಅವರಿಗೆ ಅದರಲ್ಲಿ ಅಭಿವೃದ್ಧಿ ಉದಿಸುವಂಥ ಕೆಲಸ ಶಿಕ್ಷಕರು ಮಾಡಬೇಕು ಅಂದರೆ ಮಾತ್ರ ಇಲ್ಲಿ ಈ ಊರಲ್ಲಿ ನಾನು ನೋಡ್ತಾ ಇದ್ದೀನಿ ಕಳೆದ ಮೂವತ್ತು ವರ್ಷದಿಂದ ಗಂಗಾಧರ ಭೋಸ್ಲೆ ಒನ್ ಮ್ಯಾನ್ ಸರ್ವಿಸ್ ಒಂದು ಏಕವೇ ಅಧ್ಯಕ್ಷ ಅಂದಂಗೆ ಈ ಒಂದು ಶಾಲೆಯನ್ನು ಕಟ್ಟಿ ಬೆಳೆಸಿ ಈ ಬಿಲ್ಡಿಂಗ್ ಬಿಟ್ಟು ನೋಡೋದು ಎಷ್ಟು ತ್ರಾಸ ಕೂಡ ಅವ್ರ ಅವ್ರ ತಂದೆಯವರನ್ನು ತುಂಬ ಬಳಸಿದ್ರು ಇವರು ನನ್ನ ವಿದ್ಯಾರ್ಥಿ ಹೀಗಾಗಿ ಮಕ್ಕಳ ಶಿಕ್ಷಣದಲ್ಲಿ ಪ್ರಾಥಮಿಕ ಅಂತ ತುಂಬ ಮಹತ್ವ ಇದ್ದೀನಿ ಹೀಗಾಗಿ ವಿಜ್ಞಾನ ವಸ್ತು ಪ್ರದರ್ಶನ ವಿಜ್ಞಾನ ದಿನೇ ದಿನೇ ಬದಲಾಗ್ತಿದ್ದೇವೆ ನಾವು ಕಾಲೇಜಿಂದ ಮಾಡಿದ ಪ್ರಯೋಗಗಳ ಬೇರೆ ಈಗ ವಿದ್ಯಾರ್ಥಿಗಳ ಪ್ರಮಾಣ ಪ್ರಯೋಗಗಳ ಬೇರೆ ನಿಮಗೆ ಗೊತ್ತಿರಬೇಕು ಹಳೆ ರೇಡಿಯೋ ಹಳೇ ರೇಡಿಯೋ ಆನ್ ಮಾಡ ಒಪ್ಪಂತೆ ಒಂದು ನಿಮಿಷ ಆದರೆ ಮ್ಯೂಸಿಕ್ ಸ್ಟಾರ್ಟ್ ಆಗ್ತಿತ್ತು ಈಗ ಹಾಗಿಲ್ಲ ಇವೇಜ್ ಬಟನ್